ನಾಟಕ ಅಕಾಡೆಮಿ ಬೆಂಗಳೂರು, ವಿವೇಕಾನಂದ ಶಿಕ್ಷಣ ಇಲಾಖೆ, ಕಾಲೇಜು ಶಿಕ್ಷಣ ಕಾಲೇಜು ಅರಸೀಕೆರೆ, ಅರಸಿ ಸಾಂಸ್ಕೃತಿಕ ವೇದಿಕೆ ಅರಸೀಕೆರೆ ಇವರ ಸಹಯೋಗದಲ್ಲಿ ಇಂದು ವಿಶ್ವ ರಂಗಭೂಮಿ ದಿನಾಚರಣೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಈಗ ತಾನೇ ನಿರ್ಗಮಿಸಿದಂಥ ಗೌರವಾನ್ವಿತ ಸ್ವಾಮೀಜಿಯವರೇ ಹಾಗೂ ಇಲ್ಲಿ ಉಪಸ್ಥಿತ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಬಿ ಕುಡುವತ್ತಯ್ಯ ಮತ್ತು ನಮ್ಮ ಗೆಳೆಯರಾದಂಥ ರಂಗ ಉಪನ್ಯಾಸ ನೀಡ್ತಕ್ಕಂಥ ಚಲಂ ಆಚಾರ್ಯವರೇ ಮತ್ತು ನಮ್ಮ ಅನುರಾಧ ಗೆಳೆಯರಾದಂಥ ಹರೀಶ್ ಕುಮಾರ್ ಅವರೇ, ಮಮತಾ ಅರಸೀಕೆರೆ ಈಗ ಹಾಲಿ ನಾಟಕ ಅಕಾಡೆಮಿಯ ಸದಸ್ಯರಾಗಿರ್ತಕ್ಕಂಥವರೇ ಮತ್ತು ಈ ಅರಸಿ ಸಂಸ್ಕೃತಿಯ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಮತಾ ರಾಣಿಯವರೇ ಹಾಗೂ ನನ್ನ ದೀರ್ಘಕಾಲದ ಗೆಳೆಯರಿದ್ದಾರೆ, ನನ್ನ ಒಟ್ಟಿಗೆ ಕೆಲಸ ಮಾಡಿದಂಥ ರಂಗಭೂಮಿಯಲ್ಲಿ ಎನ್ ಡಿ ರಾಮಸ್ವಾಮಿ ಅವರು, ನಮ್ಮೆಲ್ಲ ಚಳವಳಿಯಲ್ಲಿ ಕೈ ಜೋಡಿಸಿದಂಥ ಅಶೋಕ್ ಅವರು, ಇವರೆಲ್ಲರೂ
ಬೇಡ, ನಂಗೆ ಹೊಟ್ಟೆ ಹಸಿತಿದೆ. ಬೇಡ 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 ಬೇಡ.
ನೀನು ಮಾಡಿ ಬೇಡವಾ?
ಒಟ್ಟಿಗೆ ಕೆಲಸ ಮಾಡಿದಂಥ ದಿನಗಳು ಒಂದು ಮೂರು ದಶಕಗಳ ಕಾಲ, ಮೂರು ಮೂರು ದಶಕಗಳ ಕಾಲ
ಪಾನಿಪುರಿ ತಿನ್ಕೊಂಡು ಹೋಗೋಣ. ಬೈಲಿ ನಿಮಿಷ ಬೈಲಿ
ದೊಡ್ಡಮ್ಮ ಹೇಳ,
ರಂಗಭೂಮಿ ಅಂತಕ್ಕಂಥದ್ದು ಒಂದು ನೆಪ.
ಬೈಲಿ
ದೊಡ್ಡಮ್ಮ ಹೇಳ ಪಾನಿಪುರಿ ಬೇಕಂತ.
ರಂಗಭೂಮಿ ಎಲ್ಲದೂ ಒಟ್ಟಿಗೆ, ರಂಗಭೂಮಿ, ಪರಿಸರ ಇಂಥದ್ದು ಇಲ್ಲಾದ್ರೂ ಇಲ್ಲ.
ಬೈಲಿ. ಪ್ರತೀಕಿಗೆ ಮತ್ತು ಅಕ್ಷಯ್ಗೆ ಪಾನಿಪುರಿ ಬೇಕು.
ನಾನು ಕರ್ನಾಟಕದ ಈ ಒಂದು ಬೆಂಗಳೂರಲ್ಲೂ ಕೂಡ ಆ ಥರದ ಚಟುವಟಿಕೆಗಳು ಮಾಡಿಲ್ವೇನೋ ಅನ್ನೋ ಅನುಮಾನ ನನಗೆ ಬರ್ತದೆ, ಮಾಡಿಲ್ಲ.
ಹ್ಞೂ.
ಆ ಥರದ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬಂದಿದ್ವಿ. ವಿಶೇಷವಾಗಿ ಇಂದು ವಿಶ್ವ ರಂಗಭೂಮಿ ದಿನಾಚರಣೆಯನ್ನ ಆಚರಿಸ್ತಾರೆ. ಇದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಇಂಟರ್ನ್ಯಾಷನಲ್ ಥಿಯೇಟರ್ ಇನ್ಸ್ಟಿಟ್ಯೂಟ್ನವರು ಪ್ರಾರಂಭಿಸ್ತಾರೆ. ಅಂದರೆ ಈ ರಂಗಾಸಕ್ತಿಯನ್ನು ಪ್ರಮೋಟ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಸರ್ಕಾರ,
ಯಾಕ
ಏನಂದ್ರು?
ಖಾಸಗಿ ಸಂಸ್ಥೆಗಳೆಲ್ಲ ಸೇರಿ ಇದನ್ನ ಪ್ರಾರಂಭ ಮಾಡ್ತಾರೆ.
ಪ್ರತೀಕಿಗೆ ಅಕ್ಷಯ್ಗೆ ಪಾನಿಪುರಿ ಬೇಕು
ಆ ನೆಪದಲ್ಲಿ ಇಡೀ
ಆಮೇಲೆ
ಅಷ್ಟೇ.
ವರ್ಲ್ಡಲ್ಲಿ ವಿಶ್ವ ರಂಗಭೂಮಿ ದಿನಾಚರಣೆಯನ್ನ ಆಚರಿಸ್ತಾರೆ. ವಿಶ್ವ ರಂಗಭೂಮಿ ಅಂದ್ರೆ ಈ ರಂಗ ಚಟುವಟಿಕೆಗಳು ಆ, ಭಾರತದ ಇತಿಹಾಸದಲ್ಲಿ ಬಹಳ ಹಳೆಯದು.
ಆಮೇಲೆ ಕಾಕಮ್ಮ ಕಾಕಮ್ಮ.
ಭಾಸ, ಕಾಳಿದಾಸ ಮತ್ತು ಅನೇಕ ರಂಗ ಪರಂಪರೆಯನ್ನ ಕಂಡಿರ್ತಕ್ಕಂಥ ನಮ್ಮ ದೇಶ. ಆದರೆ ಕನ್ನಡದಲ್ಲಿ ನಾಟಕಗಳಿಲ್ಲ, ಕನ್ನಡ ಸಾಹಿತ್ಯದಲ್ಲಿ ನಾಟಕ ಇಲ್ಲ, ಹಳೆಗನ್ನಡದಲ್ಲಿ ನಾಟಕಗಳಿಲ್ಲ. ನಾಟಕ ಪರಂಪರೆ ಶುರುವಾಗ ಮೊದಲನೇ ನಾಟಕ ಯಾವುದು ಗೊತ್ತಿಲ್ಲ ನಿಮಗೆ? ಕನ್ನಡದಲ್ಲಿ ಗೊತ್ತಿರುತ್ತೆ,
ಅಮ್ಮನೆ ನಾಟಕ.
ಹಾಂ,
ಮಿತ್ರವಿಂದ ಗೋವಿಂದನೇ. ಆ ಏನ್ ಹೆಸರು?
ಸಿಂಗನಾರ್ಯನ ಮಿತ್ರವಿಂದಾಕ ಮೊದಲ ನಾಟಕ ಅದು ಬರವಣಿಗೆಯಲ್ಲಿದ್ದಂಥ ನಾಟಕಗಳು. ಆದರೆ ಮೌಖಿಕ ಪರಂಪರೆಯಲ್ಲಿ ಆ, ಸಹಸ್ರಾರು ನಾಟಕಗಳು ನಮ್ಮಲ್ಲಿದೆ. ಮೌಖಿಕ ಪರಂಪರೆ. ನಿನ್ನೆ ಕೆಲವ್ರನ್ನ ನಾನು ಭೇಟಿ ಮಾಡಿದೆ. ಆ, ಒಂದು ಸಮುದಾಯ ಇದೆ, ಶಿಳ್ಳೆಖ್ಯಾತ ಅಂತಕ್ಕಂಥ ಒಂದು ಸಮುದಾಯ ಕೇಳಿದ್ರ?
ಹಂಗೆಲ್ಲ ಮಾಡಬೇಡ ಕಣೋ.
ನಮ್ಮ ದೇಶದಲ್ಲಿ ಮ್, ನಮ್ಮ ಆ, ಸಭ್ಯ ನಾಗರಿಕರ ಬೈಗಳು ಅನೇಕ ಜಾತಿಗಳಿವೆ.
ಹೊಡಿತೀನಿ ಈಗ.
ಸಭ್ಯ ನಾಗರಿಕರು ಬೈತಾ ಇರ್ತಾರೆ.